ಏನ್ ಬೇಡ ಸರ್ ಅಲ್ವಾ?
ಮಾಜಿ ಸಚಿವರು, ಶಾಸಕರು ಆದ ಶ್ರೀಯುತ ಆ, ಶ ಹಾಲಪ್ಪನವರು ಇಂದು ಆ, ನಗರಸಭಾ ಉಪಾಧ್ಯಕ್ಷರ ಚುನಾವಣೆಯ ಆ, ನಗರಸಭೆ ಆವರಣಕ್ಕೆ ಆಗಮಿಸ್ತಾ ಇದ್ದಾರೆ.
ತಂಪಿದೆ ಮತ್ತೆ ಯಾರು ಮಾತಾಡಬೇಡಿ. ಸರ್, ಇಲ್ಲೇ ಮಾಡಿ ಸರ್, ತಂಪಿದೆ ಸರ್.
ನೀವೇನು ಕೇಳ್ತೀರಾ ಹೇಳ್ಬೇಕು.
ಸರ್, ಇವತ್ತು ಸಾಗರದಲ್ಲಿ ನಗರಸಭೆಯ ಅಧ್ಯಕ್ಷರ ಸ್ಥಾನಕ್ಕೆ ಆ, ತುರುಸಿನ ಸ್ಪರ್ಧೆ ಏರ್ಪಟ್ಟಿದೆ. ಈ ವಿಚಾರದಲ್ಲಿ ತಮ್ಮ ಪಕ್ಷದಿಂದ ಯಾರನ್ನ ಕಣಕ್ಕೆ ಇಳಿಸಿದ್ರಿ ಮತ್ತೆ ಆ, ಸಾಧ್ಯತೆ ಹೇಗಿದೆ ಸರ್?
ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹದಿನೇಳು ಜನರು ಗೆದ್ದಿದ್ದಾರೆ. ಹದಿನೇಳು ಪ್ಲಸ್ ಒಂದು ಹದಿನೆಂಟು ಮತಗಳು ಬರ್ತವೆ. ಒಟ್ಟು ಮೂವತ್ತ್ಮೂರು ಮೂವತ್ತ ಮೂರು ಓಟ್ ಆಗ್ತದೆ. ಎಮ್ ಎಲ್ ಎ ಸೇರಿ ಎಂ ಪಿ ಸೇರಿ ಅವರಿಗೂ ಒಂದೊಂದು ಮತ ಓಟ್ ಇದೆ. ನಾವು ಮೆಜಾರಿಟಿ ಇದ್ದೇವೆ, ಬಹುಮತ ಇದೆ, ಜನರ ಸಹಮತ ಇದೆ, ಹಾಗಾಗಿ ನಾವು ಗೆಲ್ತೇವೆ. ನಮ್ಮ ಪಕ್ಷದಿಂದ ಅಲ್ಲಿ ಅಧ್ಯಕ್ಷ ಅಭ್ಯರ್ಥಿಯಾಗಿ ಮೈತ್ರಿ ಪಾಟೀಲ್ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸವಿತಾ ವಾಸು ಅವರು ನನಗೆ ಕಂಟೆ ಕಂಟೆಸ್ಟ್ ಮಾಡಿದ್ದಾರೆ. ನಾವು ಈಸಿಯಾಗಿ ಗೆಲ್ತೇವೆ. ಕಾಂಗ್ರೆಸ್ನವರು ಅವ್ರು ಇರೋದೇ ಬರೀ ಒಂಬತ್ತು ಸೀಟು, ಒಂಬತ್ತರಲ್ಲಿ ಅವ್ರು ಹದಿನೈದು ಹದಿನಾರು ಹದಿನೇಳು ಹೇಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ವಾಮ ಮಾರ್ಗದಿಂದ ಗೆಲ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಕಾಣುತ್ತೆ. ನೋಡಿದೆ ನಿಮ್ಮ ಮೀಡಿಯಾದಲ್ಲಿ ಈಗಾಗಲೇ ಎಮ್ ಎಲ್ ಎ ಆದವರು ಒಬ್ಬರು ಸಿಟ್ಟಿಂಗ್ ಎಮ್ ಎಲ್ ಎ ಪೊಲೀಸರ ಮೇಲೆ ಕೂಗಾಡ್ತಾರೆ, ಹೇಗೆ ನಡ್ಕೊಂಡು ಅವ್ನು ಬಿಟ್ರಿ, ಹೇಗೆ ಕಾರಲ್ಲಿ ಬಿಟ್ರಿ ಅಂತ. ಸದಸ್ಯರಾದವರೊಬ್ಬರು ತಾನು ಮತದಾನ ಮಾಡಲಿಕ್ಕೆ ಕಾರಲ್ಲಾದರೂ ಹೋಗ್ಬೋದು, ಬೈಕಲ್ಲಾದರೂ ಹೋಗ್ಬೋದು, ಹೇಗೂ ಬರ್ಬೋದು ಮತದಾನ ಕ್ಷೇತ್ರಕ್ಕೆ, ಅದು ಚುನಾವಣೆ ನಡೆಯುವ ಸ್ಥಳಕ್ಕಲ್ವೇ. ಇವರು ಹೇಗೆ ಬಿಟ್ರಿ ಹೇಗೆ ಬಿಟ್ರಿ ಬರ್ರೋ ಬರ್ರೋ ಅಂತ. ನಮ್ಮ ಪಕ್ಷದಿಂದ ಯಾರೊಬ್ಬರು ಸದಸ್ಯರು ಅಲ್ದಿದ್ದವರು ಆ ಕಡೆ ಹೋಗಿಲ್ಲ, ನಿಷೇಧಿತ ಪ್ರದೇಶಕ್ಕೆ ಹೋಗಿಲ್ಲ. ಚುನಾವಣೆ ನಡೆಯುವ ಪ್ರದೇಶಕ್ಕೆ ನಮ್ಮ ಪದಾಧಿಕಾರಿ ಪದಾಧಿಕಾರಿಗಳಾಗಲಿ ಯಾವುದೇ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ. ಅಲ್ಲಿ ಹೋಗಿರೋರು ನಮ್ಮ ಸದಸ್ಯರುಗಳು, ನಗರಸಭೆಯ ಸದಸ್ಯರು. ಅವ್ರನ್ನ ಯಾಕೆ ನಡ್ಸ್ಕೊಂಡು ಹೋಗ್ಲಿಲ್ಲ? ಯಾಕೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲಿ ಕಾನೂನಿದೆ? ಹೇಗೂ ಹೋಗ್ಬೋದು. ಅವ್ರಿಗೆ ಆರೋಗ್ಯ ಸರಿ ಇರಲ್ಲ, ಇನ್ನೊಬ್ರಿಗೆ ಏನೋ ಆಗಿರುತ್ತೆ, ಇನ್ನೊಬ್ರಿಗೆ ವಯಸ್ಸಾಗಿರುತ್ತೆ, ಇನ್ನೊಂದು ಏನೋ ಕಾರಣಗಳಿರುತ್ತೆ. ಇವರು ಬಂದು ಪೊಲೀಸರ ಮೇಲೆ ಕೂಗಾಡೋದನ್ನು ನೋಡಿದೆ ನಾನು. ಅದು ಅವರ ಅವಿವೇಕತನವನ್ನು ತೋರಿಸುತ್ತೆ, ಅವರ ಮೆಚುರಿಟಿಯನ್ನು ತೋರಿಸುತ್ತೆ. ಪೊಲೀಸರ ಮೇಲೆ ಹೇಗೆ ಬಿಟ್ರಿ ಹೇಗೆ ಬಿಟ್ರಿ ಅಂದರೆ ಮತದಾನ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆ, ಅವ್ರು ಹೋಗಿದ್ದಾರೆ, ಅವ್ರನ್ನ ಹೇಗೆ ಬಿಟ್ರಿ ಅಂತ ಅಸಂಬದ್ಧವಾಗಿ ಮಾತಾಡೋದನ್ನು ತಮ್ಮ ಮಾಧ್ಯಮದ ಮೂಲಕ ನೋಡಿದ್ವಿ. ಇದಕ್ಕೆ ಅವ್ರು ವಿಚಲಿತರಾಗಬಾರ್ದು, ಊರಿನ ಅಭಿವೃದ್ಧಿ ಕಡೆ ಗಮನ ಕೊಡಲಿ, ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅಂತೇಳಿ ಹೇಳಿ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ನಿಮ್ಮೆಲ್ಲರ ಸಹಕಾರಕ್ಕೂ ನಾನು ಅಭಿನಂದಿಸ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಹಿಂದೆ ಹದಿನೇಳು ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಟ್ಟಿದ್ರು, ಅವರಿಗೂ ಕೂಡ ಅಭಿನಂದಿಸ್ತೇನೆ. ಪಕ್ಷೇತರ ಸದಸ್ಯರು ಕೂಡ ಒಂದಿಬ್ಬರು ನಮಗೆ ಬೆಂಬಲಿಸ್ತಿದ್ದಾರೆ. ಬಿ ಮೋದಿಯವರನ್ನು, ಬಿ ಜೆ ಪಿಯನ್ನು, ಸ್ಥಳೀಯ ಯಡಿಯೂರಪ್ಪನವರನ್ನು ಮತ್ತು ನಮ್ಮ ಪಕ್ಷವನ್ನು ಈ ಊರಿನ ಮಟ್ಟಿಗೆ ಬೆಂಬಲಿಸ್ತಿದ್ದಾರೆ. ಅವರು ಎಂ ಪಿ ರಾಘವೇಂದ್ರ ಅವ್ರ ನಾಯಕತ್ವ, ಅವರು ಕೂಡ ಬಂದಿದ್ದಾರೆ. ಹೀಗೆ ನಾವು ನೂರಕ್ಕೆ ನೂರು ಗೆಲ್ತೇವೆ, ಈಸಿ ಗೆಲ್ತೇವೆ. ಆದರೆ ಅವರು ಆ ಥರ ಅಪ್ಸೆಟ್ ಮಾಡಿ, ಅಪ್ಸೆಟ್ ಆಗಿ ಕೂಗಾಡಿ ಪೊಲೀಸರ ಮೇಲೆ, ಅವ್ರು ನಮ್ಮದೇ ಪೊಲೀಸ್, ಅವರು ಅವ್ರದ್ದೇ ಪೊಲೀಸು, ಅವ್ರ ಮೇಲೆ ಕೂಗಾಡಿದ್ರೆ ಅವ್ರೇನು ಮಾಡ್ತಾರೆ? ಹೇಗೆ ನಡೆಸಿ ಬಿಟ್ಟರೆ ಕಾರಲ್ಲಿ ಹೇಗೆ ಹೋದ್ರು ಅಂತ, ಕಾರಲ್ಲಿ ಹೋಗ್ತಾನೆ, ಬಸ್ಸಲ್ಲಿ ಹೋಗ್ತಾನೆ, ರೈಲಲ್ಲಿ ಬರ್ತಾರೆ, ಇದೆಲ್ಲ ಸಹಜ. ಇಷ್ಟು ಗೊತ್ತಿಲ್ವೇ ಜ್ಞಾನ ಜ್ಞಾನ ಇಲ್ದಿರೋರು ಆ ಥರ ಕೂಗಾಡೋದು ಸರಿಯಲ್ಲ ಅಂತ ನಾನು ಖಂಡಿಸ್ತೇನೆ. ಮತ್ತು ಅವರಿಗೆ ಕಾನೂನು, ನಿನ್ನೆ ಕೂಡ ಯಾರೋ ಒಬ್ರು ವಾಟ್ಸಪ್ಪಲ್ಲಿ ಹಾಕಿದ್ರು, ಅವರು ಅಸಂಬದ್ಧ ನನ್ ಆಫ್ his business ಅಂತ ಹೇಳ್ತೇವೆ. ಅವ್ರ ವ್ಯಾಪಾರ ಅಲ್ಲ ಅದು, ಅವ್ರ ಉದ್ಯೋಗ ಅಲ್ಲ ಅದು, ಅವ್ರ ಸಂಬಂಧ ಇಲ್ದಿರೋದು. ವಾಟ್ಸಪ್ಪಲ್ಲೆಲ್ಲ ಬಂದಿದ್ದು ನೋಡಿದೆ. ಇವತ್ತು ಹಾಗೆ ಹೇಗೆ ಹೋಗ್ಬೇಕು ಅಂತ ಇವ್ರು ಯಾರು ಹೇಳಕ್ಕೆ?